ನಮಸ್ಕಾರ ಎಲ್ಲರಿಗೂ, ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತೇನು ಗಣೇಶ ಹಬ್ಬನೋ ಏನೋ ಗೊತ್ತಾಗ್ತಾ ಇಲ್ಲ. ಮಳೆ ಅಂದ್ರೆ ಮಳೆ ಬೆಳಗ್ಗಿಂದ. ನಮ್ಮ ಹುಡುಗರು ಅಷ್ಟರು ಗಣಪತಿ ತರಕ್ಕೆ ರೆಡಿಯಾಗಿದ್ದಾರೆ. ನಿನ್ನೆ ಮೊನ್ನೆ ತಂದಿದ್ರೆ ಚೆನ್ನಾಗಿರೋದು, ತರ ತಂದಿದ್ದಿಲ್ಲ. ಇವಾಗ ತರಕ್ಕೆ ರೆಡಿ ಆಗ್ಯಾರೆ. ಮಳೆ ಅಂದ್ರೆ ಮಳೆ ಹೊಡಿತೈತೆ. ಅಲ್ಲೇ ಹತ್ತು ಗಂಟೆ ಆ ಟೈಮು, ಹನ್ನೊಂದುವರೆ ಗಣಪತಿ ತರಬೇಕು ಅಂತ ಹೇಳ್ತಿದ್ದಾರೆ. ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಟೈಮು ಹನ್ನೊಂದು ಗಂಟೆ, ಹನ್ನೊಂದು ಗಂಟೆ ಆದರೂ ಮಳೆ ನಿಂತ್ಕೊಂಡಿಲ್ಲ. ನೋಡೋಣ, ಮಳೆಗೆ ಬಂದು ಧೈರ್ಯ ಮಾಡ್ಕೊಂಡು ಗಣಪತಿ ತರಕ್ಕೆ ನ್ಯಾಮತಿಗೆ ಹೋಗ್ಬೇಕು. ಬರ್ರಿ ಹೋಗೋಣ. ಟಾಟಾ ಎ ಸಿ ಐತೆ, ಟಾಟಾ ಎ ಸಿಗೆ ಟಾರ್ಪಲ್ ಗಿರ್ಪಲ್ ಹಾಕಿ ರೆಡಿ ಮಾಡ್ಯಾರಂತೆ. ನೋಡೋಣ ಬರ್ರಿ. ಹಂಗೆ ಎಲ್ಲ ರೆಡಿ ಆಗಿದ್ದಾರೆ, ಟಾರ್ಪಲ್ ಗಿರ್ಪಲ್ ಎಲ್ಲ ಕಟ್ಟಿದ್ದಾರೆ. ಈ ಮಳೆಗೂ ಅದಕ್ಕೂ ಎಲ್ಲ ಫುಲ್ಲು ಬಂದೋಬಸ್ತ್ ಮಾಡ್ಕೊಂಡು ರೆಡಿ ಆಗಿದ್ದೀವಿ. ಬರ್ರಿ ಹೋಗೋಣ. ನೋಡ್ರಿ, ಇದು ನಮ್ಮ ಗಣಪತಿ ಶೆಡ್ ಹೆಂಗೈತೆ ಅಂತ ಕಮೆಂಟ್ ಮಾಡ್ಬಿಡ್ರಿ ಒಂದು. ಎಲ್ಲ ದೊಡ್ಡ ಎಣಿಕೆ ಆಗ್ತಾ ಇದೆ ಗಣಪತಿ ತರಕ್ಕೆ. ಎಷ್ಟಾಯ್ತ್ರಲ್ಲ ಕಲೆಕ್ಷನ್? ಹಾ, ಏಳು ಸಾವಿರ. ಹಾ, ಎಲ್ಲ ಸೇರಿ ಏಳು ಸಾವಿರ ಕಲೆಕ್ಷನ್ ಆಗೈತೆ ನೋಡ್ರಿ. ಎಲ್ಲ ಚೀಲ್ರ ಗಿಲ್ರ ಎಲ್ಲ ಸೇರಿಸಿ ಇಟ್ಬಿಟ್ಟಾರೆ. ನಾವು ಬೈಕಲ್ಲಿ ಹೊರಟಿವಿ, ಅವರು ಟಾಟಾ ಏಸಿಗೆ ಬರ್ತಾರೆ. ಬರ್ರಿ ನಮ್ಮೂರ್. ಈ ತರ ಇಂಟರ್ನ್ಯಾಷನಲ್ ಹೈವೇಗಳಿಗೆಲ್ಲ ಹೋಗ್ಬೇಕಾದ್ರೆ ಸ್ವಲ್ಪ ಕಾರ್ನರು ನಿಮ್ಮ ಹತ್ರ ಕಾರ್ ಇರ್ತವೆ ಅಂತ ನಮಗೆ ಗೊತ್ತಿರ್ತತೆ. ಅಕ್ಕಪಕ್ಕ ಯಾರು ಬರ್ತಾರೆ ಯಾರು ಬರಲ್ಲ ಅಂತ ನೋಡ್ಕೊಂಡು ಗುಂಡಿಗೊಳಗೆ ಇಳಿಸ್ಬೇಕು. ಯಾಕಂದ್ರೆ ನಾವು ಹೊಸ ಬಟ್ಟೆ ಹಾಕೊಂಡು ಹಬ್ಬ ಮಾಡಕ್ಕೂ ಅಂತಿರ್ತೀವಿ. ಎಲ್ಲ ಸಿಡಿಸ್ಕೊಂತ ಹೋಗ್ಬಿಟ್ರೆ ನೀವೇನೋ ಬೆಚ್ಚಗೆ ಒಳಗಿರ್ತೀರಾ, ನಮ್ಮ ಕತೆ ಕೇಳೋರು ಯಾರು? ನೋಡ್ರಿ ಆ ಕಾರ್ ನಾನು ಇವ್ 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 ಒಳ್ಳೆ ಮನುಷ್ಯ ಇವನು. ನೋಡ್ರಿ, ನಮ್ಮೂರಿನ ಗಣಪತಿ ಇಡೋದು ಇಲ್ಲೇ. ಹಿಂದೂ ಮಹಾಸಭಾ ಗಣಪತಿ ರೆಡಿ ಮಾಡ್ಯಾರೆ. ಗಣಪತಿ ತಂದಿಲ್ಲ, ರೆಡಿ ಮಾಡಿದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ರವೀಣ್ಣರು ಅಲ್ಲೇ ಇದ್ದಾರೆ, ರೆಡಿ ಮಾಡಿದ್ದಾರೆ ಈ ತರ. ಇವತ್ತು ನಾವು ಮನೆ ಬರೋದೇ ಸರಿ ಇಲ್ಲ. ಯಾಕಂತಂದ್ರೆ ಈ ರೋಡ್ಗಳು ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ರೋಡ್ ಸರಿ ಇಲ್ಲದಕ್ಕೆ ಗಾಡಿಯವ್ರು ಬರೋರು ಹೆಂಗ್ ಬೇಕಂಗೆ ಬರ್ತಾರೆ. ಎಲ್ಲ ನೋಡ್ರಿ, ಬೈಕ್ನಾಗೆಲ್ಲ ಸಿಡಿಸಿ ಬಟ್ಟೆ ಎಲ್ಲ ನೋಡ್ರಿ ಹೆಂಗ್ ಮಾಡೋದು. ಮಳೆ ಬಂದ್ರು ಎಲ್ಲ ಇಷ್ಟೊಂದು ಸಿಡಿಸಿ. ಇದು ನಮ್ಮ ಸವಳಂಗ ವಿಂಡ್ಮಿಲ್ಲು. ಫುಲ್ಲು ಮಳೆ ಇರೋದ್ರಿಂದ ಎಲ್ಲ ಮಂಜು ಸೇರ್ಕೊಂಡ್ಬಿಟ್ಟತೆ. ನಿಮಗೆ ಒಳ್ಳೆ ಟೈಮ್ ಇದು, ಬಂದು ಇಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತಿದ್ರೆ ಒಳ್ಳೆ ವ್ಯೂ. ಎಲ್ಲರೂ ಬರ್ರಿ. ಶಿವನೇ ಬಂದ್ವಿ, ಹೊಟ್ಟೆ ಹಶುವಾಗೈತೆ, ತಿಂಡಿ ತಿಂದಿಲ್ಲ. ಇಲ್ಲೇ ಒಂದು ನಮ್ಮೂರವ್ರದೇ ಒಂದು ಹೋಟ್ಲ್ ಐತೆ, ಇಲ್ಲೇ ತಿಂಡಿ ತಿನ್ಕೊಂಡು ಸಿಗೋಣ, ಬಾಯ್.
ತಿಂಡಿ ಎಲ್ಲ ತಿನ್ಕೊಂಡು ನ್ಯಾಮತಿ ಎಂಟ್ರಿ ಆದ್ವಿ. ನ್ಯಾಮತಿ ಎಂಟ್ರಿ ಆದಮೇಲೆ ಇದು ಬಜರಂಗಿ ಬ್ರಿಗೇಡ್ ಅವ್ರದ್ದು ನಾಲ್ಕನೇ ವರ್ಷದ ಗಣೇಶೋತ್ಸವ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ನಾವು ಹೋದ್ ಸಲ ಬಂದು ಡ್ಯಾನ್ಸ್ ಎಲ್ಲ ಮಾಡೋಗಿದ್ವಿ.
ಎಲ್ಲರೂ ಅವ್ರವ್ರ ಊರಿಗೆ ಗಣಪತಿಗಳು ತಗೊಂಡ್ ಹೊಂಟಾರೆ. ಜನ ಜಾತ್ರೆ ಇನ್ನು ಇದು ಸ್ಟಾರ್ಟಿಂಗು, ಇನ್ನು ಲಾಸ್ಟ್ ತನಕನೂ ಐತೆ. ಪೂರ್ತಿ ಒಳಗ್ ಹೋದ್ರೆ ನೋಡೋಣ ಬರ್ರಿ ಎಷ್ಟ್ ಜನ ಅಂತ. ನೋಡ್ರಿ, ಎಲ್ಲ ಪೂಜೆ ಗೀಜೆ ಮಾಡ್ಕೊಂಡು ತಗೊಂಡು ಪೂಜೆ ಗೀಜೆ ಎಲ್ಲ ಮಾಡ್ಕೊಂತ ರೆಡಿ ಮಾಡ್ಕೊಂತ ಇದಾರೆ. ನಾವು ಇದ್ರಾಗೆ ಯಾವ್ದಾರ ಒಂದ್ ಸೆಲೆಕ್ಟ್ ಮಾಡ್ಬೇಕು. ಈ ಕಡೆ ಈ ಕಡೆ ಈ ಕಡೆ ಬಹಳ ಇದಾವೆ, ಇನ್ನು ಒಳಗ್ ಬಹಳ ಇದಾವೆ, ಅಲ್ಲೂ ಇದಾವಲ್ಲ ಎಷ್ಟು.
ಒಂದಲ್ಲ ಎರಡಲ್ಲ ನೂರಾರು ಗಣಪತಿಗಳಿದಾವೆ. ನಮಗೆ ಯಾವ್ದು ಬೇಕು ಅದನ್ನು ಚೂಸ್ ಮಾಡ್ಕೊಂಡು ನಾವು ತಗೋಬೋದು. ನೋಡೋಣ, ನಮ್ಮ ಹುಡುಗರೆಲ್ಲ ಬಂದಮೇಲೆ ಯಾವ್ದು ಬೇಕು ಅದನ್ನೆಲ್ಲ ಚೂಸ್ ಮಾಡಿ ತಗೊಂತಾರೆ. ನಾವು ಹಂಗೆ ಅಲ್ಲಿ ತನಕ ಎಲ್ಲವನ್ನು ನೋಡ್ತಾ ಇರೋದೆ. ಫೈನಲಿ ನಾವು ಈ ಗಣಪತಿನ ಚೂಸ್ ಮಾಡಿದ್ದೀವಿ ತಗೊಂಡು ಹೋಗೋಕೆ. ಈಗ ತಗೊಂಡು ಹೋಗೋಕೆಲ್ಲ ರೆಡಿ ಮಾಡ್ಕೊತಾ ಇದೀವಿ. ಈ ಅಜ್ಜಿಗೆ ಏನಿಲ್ಲ ಅಂದರೂ ಒಂದು ಎಪ್ಪತ್ತು ವರ್ಷದ ಮೇಲಾಗೈತೆ ನೋಡ್ರಿ. ಆ ಅಜ್ಜಿಗೆ ಎಷ್ಟು ದುಡಿಬೇಕು ಅನ್ನೋ ಹಂಬಲ. ನಾವು ಈ ವಯಸ್ಸಿಗೆ ಬರೋಷ್ಟೊತ್ತು ತನಕ ಇರ್ತೀವೋ ಇಲ್ಲೋ ಗೊತ್ತಿಲ್ಲ.
ಗಣಪತಿ ಎಲ್ಲ ತಗೊಂಡಾಯ್ತು. ಅವ್ರ ಗಾಡಿಗೆ ತಗೊಂಡು ಗಣಪತಿನ. ನಾವೀಗ ಬೈಕಲ್ಲಿ ಹಿಂದ್ಗಡೆ ಹೊರಟಿವಿ. ಹಣ್ಣು ಕಾಯಿ ಹೂವಿನ ಎಲ್ಲ ತಗೊಂಡು.
ಹಂಗೆ ರೋಡಲ್ಲಿ ಹೋಗ್ತಾ ಅಂಗಡಿಯಲ್ಲಿ ನಿಲ್ಸಿದ್ವಿ. ಅಂಗಡಿಯಲ್ಲಿ ನಿಲ್ಸಿದಾಗ ಈ ಥರ ಚಿಗಣಿ ಕಾಣಿಸಿದ್ವು. ತಿಂದೆ ತುಂಬ ದಿನ ಆಗಿತ್ತು, ಇವಾಗ ತಿನ್ನೋಣ ಅಂತ ತಗೊಂಡೆ. ಸಖತ್ತಾಗಿತ್ತು ಮಾತ್ರ, ಬಾಯಲ್ಲಿ ಹಂಗೆ ನೀರು ಬಂತು ಇನ್ನು ಓಪನ್ ಮಾಡ್ತಿದ್ದಂಗೆ.
ಆ ಇದೊಂದೇ.
ಬಂದ್ವಿ ಸವಳಂಗ. ಸವಳಂಗ ಬಂದ ತಕ್ಷಣ ಇಲ್ಲಿ ಹಲಗೆ ಬಡಿತಾಯಿದ್ರು. ನಮ್ಮ ಹುಡುಗಗೂ ಆ ಹುಡುಗಗೂ ಕಾಂಪಿಟೇಷನ್ ಬಿಟ್ಟಿದ್ವಿ. ಆ ಹುಡುಗ ಹಲಗೆ ಬಡಿಯೋದು ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ಅವ್ನ ವಯಸ್ಸು ಇನ್ನೂ ಭಾಳ ಚಿಕ್ಕದು, ಇವಾಗ ಇಷ್ಟಕ್ಕೊಂದು ಟ್ಯಾಲೆಂಟ್ ಐತೆ ಅವನಿಗೆ ಅಂತ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಕ್ಲಾಪ್ಸ್ ಎಲ್ಲ ಹೊಡೆದು ಗಂಗೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಪೂಜೆ ಎಲ್ಲ ಮುಗಿಸಿ ನಮ್ಮ ಗಣಪನ ಕೂರಿಸಿದ್ವಿ. ಕೂರ್ಸಾದ್ಮೇಲೆ ನಮ್ಮ ಸವಳಂಗದ್ದು ಹಿಂದೂ ಮಹಾಸಭಾ ಗಣಪತಿ ಬಂದಿತ್ತು. ಅದನ್ನೆಲ್ಲ ನೋಡ್ಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಪ್ರಸಾದ ತಗೊಂಡು ಬಂದ್ವಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.